ಒಂದೇ ಒಂದು ಕಣ್ಣ Bindu ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆಯೇ ಸಂತಸ ಇರಲು. ಒಂದೇ ಒಂದು ಕಣ್ಣ Bindu ಜಾರಿದರೆ ನನ್ನಾಣೆ, ಚಿಂತೆಯಲ್ಲಿ ನಿನ್ನ ಮನ ದೂಡಿದರೆ ನನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ Bindu ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ದಾಹ ನೀಗೋ ಗಂಗೆಯೇ ದಾಹ ಎಂದು ಕುಂತರೆ, ಸುಟ್ಟು ಹಾಕೋ ಬೆಂಕಿಯೇ ತನ್ನ ತಾನೇ ಸುಟ್ಟರೆ. ದಾರಿ ತೋರು ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ. ಸೂರ್ಯನಿಲ್ಲ ಪೂರ್ವದಲ್ಲಿ, ಚಂದ್ರನಿಲ್ಲ ರಾತ್ರಿಯಲಿ, ದಾರೆ ಇಲ್ಲ ಕಾಡಿನಲ್ಲಿ, ಆಸೆ ಇಲ್ಲ ಬಾಳಿನಲಿ. ನಂಬಿಕೆ ತಾಳುವ, ಅಂಜಿಕೆ ನೀಗುವ, ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ. ಒಂದೇ ಒಂದು ಕಣ್ಣ Bindu ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ಮೂಡಣವೇ ಮೂಡಿ ಬಾ, ಸಿಂಧೂರವೇ ಹಾಗಿ ಬಾ, ಜೀವಧಾರೆ ಹಾಗಿ ಬಾ, ಪ್ರೇಮ ಪುಷ್ಪ ಸೇರು ಬಾ, ಬಾನಗಲ ತುಂಬಿ ಬಾ, ಆಸೆಗಳ ತುಂಬು ಬಾ, ಸಿಂಗಾರವೇ ತೇಲಿ ಬಾ, ಸಂತೋಷವ ನೀಡು ಬಾ. ಪ್ರೇಮದಾಸೆ ನನ್ನ ನಿನ್ನ ಬಂಧಿಸಿದೆ ನನ್ನಾಣೆ, ಸಂತಸದ ಕಣ್ಣರೆಪ್ಪೆ ಸಂಧಿಸಿದೆ ನನ್ನಾಣೆ. ದೇವರ ಗುಡಿಗೂ ಭಿನ್ನಗಳಿರಲು, ಬಾಳಿನ ನಡೆಗೂ ಅಡ್ಡಿಗಳಿರಲು, ಭೂಮಿಯಾಗಿ ನಾನಿರುವೆ ಚಿಂತೆ ಬೇಡ ನನ್ನಾಣೆ. ನಿನ್ನ ನೋವ ಮೇರುಗಿರಿಯ ನಾ ಹೊರುವೆ ನಿನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ Bindu ಜಾರಿದರೆ ನನ್ನಾಣೆ.